ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಮಾರ್ನಿಂಗ್ 5 ಓ ಕ್ಲಾಕ್ಗೆ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರು ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. 7:10ಗೆ ಟ್ರೈನ್ ಇರೋದು, ಹಾಗಾಗಿ 4 ಓ ಕ್ಲಾಕಿಗೆ ಎದ್ದು ಎಲ್ಲ ರೆಡಿಯಾಗಿ ಈಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಟೈಮ್ ಈಗ 5 ಗಂಟೆ ಆಗಿರೋದ್ರಿಂದ ಇನ್ನೂ ಸರಿಗೆ ಬೆಳಕು ಕೂಡ ಆಗಿಲ್ಲ. ಈಗ ಎಲ್ಲರೂ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿಂದ TT ಬರುತ್ತೆ. TTಲಿ ನಾವು ಎಲ್ಲರೂ ರೈಲ್ವೆ ಸ್ಟೇಷನ್ಗೆ ಹೋಗೋದು. ಮಾರ್ನಿಂಗ್ ಹೋಗಿ TT ಹುಡ್ಕೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಒಂದಿನ ಮುಂಚೆನೇ ಸತೀಶ್ ಅಂಕಲು TT ಅವ್ರಿಗೆ ಹೇಳಿದರು. 5:30 ಅಷ್ಟೊತ್ತಿಗೆ ಈಗ TT ಬರುತ್ತೆ. TT ಬರೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಅಲ್ಲೇ ಕಾಫಿ ಕುಡಿದು ದೇವ್ರಿಗೆ ಒಂದು ನಮಸ್ಕಾರ ಮಾಡಿ ಅಲ್ಲಿಂದ ಎಲ್ಲರೂ ಕೂಡ ರೈಲ್ವೆ ಸ್ಟೇಷನ್ಗೆ ಹೋದ್ವಿ.
ನಿದ್ದೆ ಬಂತ್ರಾ? ನಿದ್ದೆನೇ ಬರ್ಲಿಲ್ಲ ನೋಡಿ, ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿದೆ.
ಡೋರ್ ಲಾಕ್ ಮಾಡಿದಾಗ ನಂಗೆ ಎಚ್ಚರ ಆಗಿತ್ತು.
ಇಲ್ಲಿ ನೋಡ್ರಿ, ನನ್ನ ಮುಖ ಹೆಂಗ್ ಊದ್ಕೊಂಡಿದೆ. 2 ನೈಟ್ ನಿದ್ದೆ ಮಾಡಿಲ್ಲಪ್ಪ.
ನಮ್ದು 3 ನೈಟ್ ಪ್ರಿಪೇರ್ ಆಗಕೊಂಡೆ ಫಸ್ಟ್ ನಾವು.
ಓಂ ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಓಂ ರಾಘವೇಂದ್ರ ಸ್ವಾಮೀಜಿ ಕೆ. ಓಂ ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಓಂ ಪೂಜ್ಯ ರಾಘವೇಂದ್ರ ಕೆ.
ಹೋಗ ಆಯುಷ್, ಸ್ಲೋಲಿ ಸ್ಲೋಲಿ.
ಈಗ ಇಲ್ಲಿ ಬಂದಿದೀವಲ್ಲ, ರೈಲ್ವೆ ಸ್ಟೇಷನ್ ಮುಂದೆ ನಿಂತ್ಕೊಂಡು ಎಲ್ಲ ಒಂದು ಫೋಟೋ ತೆಗೆದ್ಬಿಡು. ಹಾ, ಇಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ತೆಗೆದ್ರು ಆಯ್ತು.
ಇಲ್ಲಿ ತಕೊಳ್ಳೋಣ ಇದ್ರ ಮುಂದೆ ಆದ್ರು.
Hi, good morning.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಹೇಳಿ?
ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಎಲ್ಲ ವರ್ಡ್ಸ್ ಅಲ್ಲಿ ಬರೋದೇ ಇಲ್ಲ ಕಣಮ್ಮ.
ಹಾಂ, ಒಂದು ಮನ್ಸು ಆ ಥರ ತೃಪ್ತಿ ದೇವ್ರು.
ಅದೊಂಥರ it is from inner can't express.
ನಿನ್ನೆಯಿಂದನೂ ಕೂಡ ಎಲ್ಲರೂ ಒಟ್ಟಿಗೆ ಫೋಟೋ ತೊಗೊಳ್ಳೋಣ ಅಂತೇಳಿ ಅಂದ್ಕೊಳ್ತಾ ಇದ್ದೋ, ಬಟ್ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ತಾಯಿದ್ರು, ಹಾಗಾಗಿ ಫೋಟೋ ತೊಗೊಳೋದಕ್ಕಾಗಿರಲಿಲ್ಲ. ರೈಲ್ವೆ ಸ್ಟೇಷನ್ ಹತ್ರ ಎಲ್ಲರೂ ಕೂಡ ಒಟ್ಟಿಗೆ ಫೋಟೋ ತೊಗೊಂಡು, ಹಾಗೆ ಇಲ್ಲಿ ಬಿಸಿ ಬಿಸಿ ಇಡ್ಲಿ ಮಾಡ್ತಾಯಿದ್ರು. ಇಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಯಾಕಂತೇಳಿದ್ರೆ ಈಗ ಟ್ರೈನು ಇಲ್ಲಿಂದ ಹೊರಟ್ರೆ ಮತ್ತೆ ಬ್ಯಾಂಗ್ಳೂರಲ್ಲೇ ಸ್ಟಾಪ್ ಇರೋದು, ಅಲ್ಲಿವರೆಗೂ ಕೂಡ ಏನೂ ಸಿಗೋದಿಲ್ಲ. ಹಾಗಾಗಿ ಲಾಸ್ಟ್ ವಿಡಿಯೋದಲ್ಲಿ ಇದೆಲ್ಲ ನಾನು ಡೀಟೇಲಾಗಿ ತೋರಿಸೋದಕ್ಕೆ ಆಗಿರಲಿಲ್ಲ, ಹಾಗಾಗಿ ಈಗ ನಾನು ತೋರಿಸ್ತಾ ಇದ್ದೀನಿ. ಸೀಟ್ ಹತ್ರ ಒಂದು ಮೊಬೈಲ್ ಚಾರ್ಜರ್ ಆಪ್ಷನ್ ಇರುತ್ತೆ, ಮೊಬೈಲ್ನ ಚಾರ್ಜ್ ಮಾಡ್ಕೊಳ್ಬೋದು. ಒಟ್ಟಿಗೆ ಎರಡು ಫೋನ್ನ ನಾವು ಚಾರ್ಜ್ ಮಾಡ್ಕೊಳ್ಬೋದು. ಹಾಗೆ ಫುಟ್ ರೆಸ್ಟು ಕೂಡ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ನಾವು 15 ಜನ ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇರೋದು, ಬಟ್ ಸೀಟು ಒಟ್ಟಿಗೆ 15 ಜನಕ್ಕೆ ಸಿಗೋದಿಲ್ಲ, ಸಪ್ರೇಟ್ ಸಪ್ರೇಟಾಗಿರುತ್ತೆ. ಆರಾರು ಜನ ಎರಡು ಕಡೆ, ಇನ್ನು 3 ಜನಕ್ಕೆ ಸಪ್ರೇಟ್ ಸೀಟ್ ಇರುತ್ತೆ. ಹೋಗ್ಬೇಕಾದ್ರೂ ಕೂಡ ಇದೇ ರೀತಿ ಸೀಟ್ ಇದ್ದಿದ್ದು.
ಅಷ್ಟೇ ಮುಗೀತು.
ಇನ್ನು ಒಂದು ಕಂಪಾರ್ಟ್ಮೆಂಟಿಂದ ಇನ್ನೊಂದು ಕಂಪಾರ್ಟ್ಮೆಂಟ್ ಹೋಗೋದಕ್ಕೆ ಈ ರೀತಿ ಸೆನ್ಸಾರ್ ಡೋರ್ಸ್ ಇರುತ್ತೆ. ನಾವು ಹೋಗಿ ನಿಂತ್ಕೊಂಡ ತಕ್ಷಣ ಅದು ತಾನಾಗಿ ಓಪನ್ ಆಗುತ್ತೆ. ಹಾಗೆ ಕಂಪ್ಲೀಟ್ AC ಆಗಿರೋದ್ರಿಂದ ಹೊರಗಡೆ ಹೋಗೋದಕ್ಕೂ ಕೂಡ ಎಲ್ಲ ಡೋರ್ಸು ಇದೇ ರೀತಿ ಇರುತ್ತೆ. ಬೇರೆ ಟ್ರೈನಲ್ಲಾದರೆ ಡೋರ್ಸ್ ಎಲ್ಲ ಓಪನ್ ಇರುತ್ತೆ, ಮಕ್ಕಳೇನಾದರೂ ಬಿದ್ದುಬಿಡ್ತಾರೆ ಅಂತೇಳಿ ಭಯ ಇರುತ್ತೆ. ಈ ಟ್ರೈನಲ್ಲಿ ಆ ರೀತಿ ಭಯ ಇರೋದಿಲ್ಲ.
कितना है?
220 का एक है।
क्या क्या देते हैं?
220.
राइस वेज में है, पनीर का सब्जी है, राइस है, दाल है, चपाती, आइसक्रीम, दही।
ಹೇಳಿಲ್ಲ.
220 है क्या?
When we book the ticket, that time we should order. Now we can't take.
ಹಾಂ.
ಒಂದೊಂದು ಕಂಪಾರ್ಟ್ಮೆಂಟಲ್ಲೂ ರೈಟ್ ಸೈಡು, ಲೆಫ್ಟ್ ಸೈಡು ಎರಡು ಸೈಡ್ ಕೂಡ ನಾಲ್ಕು ನಾಲ್ಕು ಸೀಟ್ಗೆ ಈ ರೀತಿ ಆಪ್ಷನ್ ಇರುತ್ತೆ.
ಹ್ಞೂ.
ಕಂಪ್ಲೀಟ್ ಸೆಂಟ್ರಲ್ಲಿ ನಾವು ಡೈನಿಂಗ್ ಟೇಬಲ್ ಥರ ಅರೇಂಜ್ ಮಾಡ್ಕೊಳ್ಬೋದು. ಎಕ್ಸ್ಕ್ಲೂಸಿವ್ ಕ್ಲಾಸಲ್ಲಿ ಬಂದು ಎಲ್ಲ ಸೀಟ್ನು ಕೂಡ ಇದೇ ರೀತಿ ನಾವು ಅರೇಂಜ್ ಮಾಡ್ಕೊಳ್ಬೋದು.
ಬರ್ತಾನ ಬರ್ತಾನ ನಿಮಿಷ.
3 ಡೇಸಿಂದ ಎಲ್ಲರೂ ಕೂಡ ಅಷ್ಟೊಂದು ಟಯರ್ಡ್ ಆಗಿದ್ರೂ ಕೂಡ ಯಾರೂ ಟ್ರೈನಲ್ಲಿ ನಿದ್ದೆನೇ ಮಾಡಲಿಲ್ಲ. ಎಷ್ಟು ಬೇಗ ಬೆಂಗಳೂರು ಬಂತು ಅಂತಲೇ ಗೊತ್ತಾಗಲಿಲ್ಲ. ಎಲ್ಲರೂ ಒಟ್ಟಿಗೆ ಇರೋದು ಯಾವುದೂ ವೀಡಿಯೋ ಇರಲಿಲ್ಲ ಅಂತೇಳಿ ಈ ರೀತಿ ಎಲ್ಲರೂ ಇರೋದು ಒಂದು ವೀಡಿಯೋನ ಮಾಡಿಕೊಂಡೆ. ಒಂದು ಸ್ವಲ್ಪ ದಿನ ಅಥವಾ ಸ್ವಲ್ಪ ವರ್ಷ ಬಿಟ್ಟು ನೋಡಿದಾಗ ನಮಗೆ ಒಂಥರ ಖುಷಿಯಾಗುತ್ತೆ, ಇಷ್ಟೊಂದು ಜನ ಎಲ್ಲರೂ ಒಟ್ಟಿಗೆ ಟ್ರಾವೆಲ್ ಮಾಡಿದ್ವು ಅಂಥೇಳಿ. ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನ್ನಿಂದ ಬಸ್ಸಲ್ಲಿ ನಾವೆಲ್ಲರೂ ಮೆಜೆಸ್ಟಿಕ್ಕಿಗೆ ಹೋದ್ವಿ. ಇನ್ನು ಶೋಭಾ ಮ್ಯಾಮ್ ಅವರ ಅಣ್ಣನ ಫ್ಯಾಮಿಲಿ ಮತ್ತು ಸುಮಾ, ಸುಮನ್ ಮಗ ಎಲ್ಲರೂ ಕೂಡ ಅಲ್ಲಿಂದನೇ ಅವರು ಮನೆಗೆ ಹೊರಟರು. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಹಾಗೆ ವಿಧಾನಸೌಧದ್ದು ಒಂದು ವೀಡಿಯೋನ ಮಾಡಿಕೊಂಡೆ. ನಮ್ಮ ಮೈಸೂರಲ್ಲಿ ಕೂಡ ಹಾಗೇ ಪ್ಯಾಲೇಸ್ ಮುಂದೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋದಂದರೆ ಏನೋ ಒಂಥರ ಖುಷಿ. ಇನ್ನು ಮೈಸೂರಿಗೆ ಹೋಗೋರು ಕೂಡ ತುಂಬ ಲೇಟ್ ಆಗಿಬಿಡುತ್ತೆ ಅಂತೇಳಿ ಅಲ್ಲೇ ಊಟ ಮಾಡೋಣ ಅಂತೇಳಿ ಹೋಟೆಲ್ಗೆ ಹೋದ್ವಿ. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಇನ್ನು ಊಟದ ಬಗ್ಗೆ ಹೇಳಬೇಕು ಅಂತೇಳಿದ್ರೆ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು, ಹಾಗೆ ಪ್ರೈಸನ್ನು ಕೂಡ ಬರ್ತಿತ್ತು. ನಿಜವಾಗ್ಲೂ ಗೌರ್ಮೆಂಟ್ ಹಾಲಿಡೇಸ್ ದಿನ Bangalore to Mysore journey ಮಾಡೋದು ತುಂಬಾ ಹಿಂಸೆ ಅನಿಸುತ್ತೆ. ಅಷ್ಟು ದೂರದಿಂದ ಜರ್ನಿ ಮಾಡ್ಕೊಂಬಂದಿದ್ರು ಕೂಡ ಅಷ್ಟು ಟಯರ್ಡ್ ಅನಿಸಿರಲಿಲ್ಲ. ಬಟ್ ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗೋಷ್ಟರಲ್ಲಿ ನಿಜ ತುಂಬಾ ಟಯರ್ಡ್ ಆಗಿಬಿಡ್ತು. ನಮ್ಮ Mantralaya trip ನ ಎಲ್ಲ ವೀಡಿಯೋಸು ಕೂಡ ನೀವು ನೋಡಿ ಇಷ್ಟಪಟ್ಟಿದ್ದೀರಾ. ಈ ವಿಡಿಯೋನೂ ಕೂಡ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ thank you so much.